ಬಂದುದನರಿದು ಬಳಸುವಳು, ಬಂದುದನರಿದು ಪರಿಣಾಮಿಸುವಳು, ದುಗ್ಗಳೆಯನ್ನು ತಂದು ಬದುಕಿದೆನು ಕಾಣ ರಾಮನಾಥ. ನೋಡ್ರಿ, ಈ ದುಗ್ಗಳೆ ಅನ್ನುವಂಥ ಹೆಣ್ಮಗಳನ್ನು ಕರ್ಕೊಂಡು ಬಂದು ನಾನು ಬದುಕಿದೆ ಅನ್ನುವಂಥ ಮಾತನ್ನು ಹೇಳಬೇಕಾದ್ರೆ ಎಷ್ಟು ದೊಡ್ಡ ಇದು ಇರ್ಬೇಕನ್ನುವಂಥದ್ದನ್ನು ನಾವು ತಿಳ್ಕೊಬೇಕು. ಅವ್ರು ಎಂದೂ ಕೂಡ ಜಗಳಾಡಲಿಲ್ಲ. ಅದ್ರಾಗ ಸಣ್ಣ ಪುಟ್ಟ ವಿಷಯಕ್ಕಂತೂ ಶರಣರು ಎಂದೂ ಕೂಡ ಜಗಳಾಡಲಿಲ್ಲ. ಅಪ್ಪ ಬಸವಣ್ಣನವರು ಜೀವನದಾಗ ನೋಡ್ರಿ, ದಾಸೋಹ ನಡೆದಿದ್ದು ಯಾರಿಂದ ನಡೆದಿತ್ತು? ಗಂಗಾಂಬಿಕೆ ನೀಲಾಂಬಿಕೆ ತಾಯಿಯವರಿಂದ. ಒಂದು ದಿವಸನೂ ನಾವು ಇಬ್ಬರದೀವಂತ ಜಗಳ ಮಾಡಲಿಲ್ಲ. ಒಂದು ದಿವಸನೂ ಯಾರು ಕೂಡ ಮಕ ಕಟ್ಕೊಳ್ಳಿಲ್ಲ. ನಮ್ಮ ಮನೆಗೆ ಅಪ್ಪಿ ತಪ್ಪಿ ಬ್ಯಾಡದ ಟೈಮ್ದೊಳಗೆ ಎರಡು ಮಂದಿ ಯಾರಾದ್ರೂ ಎಕ್ಸ್ಟ್ರಾ ಮನೆಗೆ ಬಂದ್ರೆ ಮನ್ಯಾಗ ಇದ್ರ ಡಬರಿ ಸಪ್ಳ ಮಾಡ್ತಾವಿಲ್ರಿ. ಆದ್ರೆ ಮಹಾಮನೆಗೆ ಹಂಗಿರ್ಲಿಲ್ಲ. ಯಾವಾಗ ಬೇಕಾದಾಗ ಬರ್ಬೋದಾಗಿತ್ತಲ್ಲ, ಯಾಕಂದ್ರೆ ಅದಕ್ಕೆ ಬಾಗಲನ ಇಲ್ಲ. ರಾತ್ರಿ ಬರೋವ್ರ, ಮುಂಜಾನೆ ಬರೋವ್ರ, ಯಾವಾಗ ಬೇಕಾದಾಗ ಬರೋವ್ರ. ಬಂದವರಿಗೆಲ್ಲ ಸಂತೃಪ್ತಿಯಿಂದ ಅಪ್ಪ ಬಸವಣ್ಣನವರ ಮಹಾಮನೆ ವಿಶ್ವವಿಖ್ಯಾತಿಯನ್ನು ಪಡೆದೈತೆ ಅಂದ್ರೆ ಅದರ ಹಿಂದೆ ದೊಡ್ಡ ಕೆಲಸ ಯಾರ್ದಿತ್ತಂದ್ರೆ ಗಂಗಾಂಬಿಕೆ ನೀಲಾಂಬಿಕೆ ತಾಯಿದಿತ್ತು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಎಷ್ಟು ಒಂದು ದಿವಸನೂ ಸಹಿತ ಯಾರಿಗೂ ಯಾಕೆ ಕರಿತೀರನ್ಲಿಲ್ಲ, ಯಾರು ಮಾಡ್ತೀರನ್ಲಿಲ್ಲ. ದಾಸೋಹದ ಮೇಲು ವಿಚಾರಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ರು. ಬಂದವ್ರಿಗೆ ಪ್ರೀತಿಯಿಂದ, ಬರೀ ಹಂಗ ಉಣಿಸೋದು ಬ್ಯಾರೆ, ಪ್ರೀತಿಯಿಂದ ಉಣಿಸೋದು ಬ್ಯಾರೆ. ಹಾಗಾದ್ರೆ ನಾವು ವಿಚಾರ ಮಾಡ್ಕೋಬೇಕು, ಜಗಳ ಮಾಡ್ಲಾರ್ದಂಗೆ ಇರೋದು ಸಂಸಾರನು ಇಲ್ಲ. ಜಗಳ ಮಾಡ್ತಿರ್ತಾರೆ, ಎಲ್ಲದ ಕಡೆ ಮಾಡಬೇಕ. ಜಗಳ ಯಾರ ಮನೆಗಿಲ್ಲ ಹೇಳ್ರಿ? ಜಗಳ ಮಾಡ್ಲಾರ್ದಂಥ ಯಾವ ಸಂಸಾರ ಅದಾವ ಅಂದ್ರೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ನಾವು. ಇಲ್ಲಿ ಬಾ ಯಾರು ಒಬ್ಬರು ಬೇಕಾದ್ರೆ ನಾಳೆ ಅಜ್ಜರಿಗೆ ಹೇಳ್ಕೊಡಿಸ್ತೀವಿ ನಾವು. ನಮ್ಮ ಮನ್ಯಾಗ ಒಟ್ಟ ಜಗಳ ಮಾಡೇ ಇಲ್ರಿ ನಾವು. ಜಗಳ ಹೆಂಗಿರ್ಬೇಕು? ಜಗಳ ಇರೋದಕ್ಕೆ ಬೇರೆ ಇರ್ತದೆ ನೋಡ್ರಿ. ಈ ಹಳ್ಳಿ ಒಳಗೆ ನಡೀತಿರ್ತಾವೆ, ಏನು ನಡೀತಿರ್ತಾವು ಈ ಹಳ್ಳಿ ಒಳಗೆ? ಪಾಪ ಹೆಣ್ಮಗಳು ತನ್ನ ಮನ್ಯಾಗ ಬರೆದ್ರೆಲ್ಲ ಮುಸ್ರಿ ನೀರು ಚೆಲ್ಲಕಂತ ಹೊರಗೆ ಹೋಗ್ಯಾಳ. ಮುಸ್ರಿ ನೀರು ಚೆಲ್ಲಿ ಒಳಗೆ ಹೊರಗೆ ಬರೋದ್ರಾಗನ ಆ ಮನಿ ಹಿತ್ತಲಾಗ ಮುಸ್ರಿ ನೀರಿನಾಗ ಹುಂಚಿ ಹಣ್ಣಿನ ಬೀಜ ಬಿದ್ದು ಸಣ್ಣದೊಂದು ಹುಣಸಿ ಗಿಡ ಹುಟ್ಟೈತಲ್ಲಿ. ಎಷ್ಟೈತ್ರಮ್ಮ ಅದು? ಅಣ್ಣಾರು ಇಷ್ಟೈತಿ, ಹುಣಸಿ ಗಿಡ ಇಷ್ಟೈತಿ, ಹುಣಸಿ ಗಿಡ ಇಷ್ಟೈತಿ. ಆ ಹುಣಸಿ ಗಿಡ ಹುಟ್ಟಿದ್ ನೋಡಿ ಇಟ್ಟು ಖುಷಿ ಆತ ಹೆಣ್ಮಗಳಿಗೆ. ಬಂದು ಗಂಡಗೆ ಹೇಳಿದ್ಲೆ, ಇಲ್ರಿ ನಮ್ಮ ಹಿತ್ತಲಾಗ ಒಂದು ಹುಣಸಿ ಗಿಡ ಹುಟ್ಟೈತಿ. ಅವ ಎಷ್ಟು ಖುಷಿ ಆದ, ನಮ್ಮ ಹಿತ್ತಲಾಗ ಹುಣಸಿ ಗಿಡ ಹುಟ್ಟೈತೆ, ಏ ಭಾಳ ಚಲೋ ಆಯ್ತು, ಚಲೋ ಆತು ನೋಡ್ರಿ ಮಾತಿಗೆ ಮಾತು. ಮತ್ತು ಹುಣಸಿ ಗಿಡ ಹುಟ್ಟೈತಿ ಕರೆ, ಮತ್ತು ದೊಡ್ಡದಾಗಿಂದ ಹುಣಸಿ ಹಣ್ಣು ತೊಗೊಂಡು ಏನು ಮಾಡೋಣ ಅಂತ ಚಲೋ ಆತು. ಅಲ್ಲಿ ಹುಣಸೆ ಹಣ್ಣಿನ ಗಿಡ ಎಟ್ಟೈತ್ರಿ? ಇಟ್ಟೈತಿ. ಇವ್ರು ಹೋಗ್ಯಾರ ಮೊಮ್ಮಕ್ಳು ದೊಡ್ಡದಕ್ಕೆ ಹೋಗ್ಯಾರ. ಹಾಂ, ದೊಡ್ಡದಾಯ್ತು, ಅದೇನು ತಪ್ಪಲ್ಲ, ದೊಡ್ಡದಾದ್ಮೇಲೆ ಮಾರವ್ರಲ್ಲ. ದೊಡ್ಡದಾದ ಮೇಲೆ ಏನು ಮಾಡ್ಬೇಕಂತ ವಿಚಾರ ಮಾಡಿದ ಕೂಡಲೇ ಆ ಹೆಣ್ಮಗಳಂದು ದೊಡ್ಡದಾದ್ಮೇಲೆ ಏನು ಮಾಡ್ಬೇಕಂತೀರಲ್ರಿ, ಹುಣಸೆ ಹಣ್ಣು ಮಾರೋನು, ಹುಣಸೆ ಹಣ್ಣು ಮಾರಿ ಚಲೋ ಎರಡು ಆಕಳ ತೊಗೊಂಬರೋನು ಅಂತ. ಹುಣಸೆ ಹಣ್ಣಿನ ಗಿಡ ಏಟೈತಿ? ಇಟ್ಟೈತಿ. ಹುಣಸೆ ಹಣ್ಣಿನ ಗಿಡ ಇಟ್ಟೈತಿ, ದೊಡ್ಡ ಎರಡು ಆಕಳ ತೊಂಬರಕ್ಕೆ ಹೋಗ್ಯಾರ. ಆಕಳ ತಂದಿದ್ದು ತಪ್ಪಲ್ಲ. ಆಕಳ ತಂದ ಮೇಲೆ ಗಂಡ ಒಂದು ಮಾತಂದ್ ನೋಡ್ರಿ, ಏನಂತ, ಮತ್ತೆ ನಿಮ್ಮ ಊರಾಗನ ಬೀಗತನ ಮಾಡ್ಕೊಂಡಿನಿ ನಾನು, ನಿನ್ನ ತವ್ರ ಮನಿ ಇದೆ, ಮತ್ತೆ ಆಕಳ ತಂದ ಮೇಲೆ ಆಟಕ್ಕಂತ ಇಟ್ಟಕ್ಕಂತ ತಿಳ್ಕೊಂಡು ನೀ ಏನಾದ್ರೂ ಮತ್ತೆ ಹಾಲು ಕೊಟ್ಟಿಗಿಟ್ಟಿ ಇಟ್ಟ ಅಂದ್ ನೋಡ್ರಿ.
ಇಟ್ಟು ಅಂದ ಕೂಡಲೇ ಎಲ್ಲಿ ಇಟ್ಟೇನು ಸಿಟ್ಟು ಚಲೋ ಆತಗೆ. ಆ ಇಲ್ಲಾರ್ದಾಗ ಕೊಟ್ಟು ನಡೆಸ್ದವ್ರು ಅವರು, ಅವ್ರಿಗೆ ಹಾಲು ಕೊಡ್ಬೇಡ ಅಂತೀಯ, ಹಂಗಂದ್ರೆ ನಾನು ಕೊಟ್ಟ ತೀರ್ತೀನಿ, ಒಂದು ಹೊತ್ತಿಂದಲ್ಲ ಎರಡು ಹೊತ್ತಿಂದ ಕೊಡ್ತೀನಿ ಅಂದಾಗ ಜೋರು ಒಂದು ಹೊಡೆದ ಬಿಟ್ಟಿವ. ಹುಣಸೆ ಗಿಡ ಎಟ್ಟೈತಿ, ಹುಣಸೆ ಗಿಡ ಎಟ್ಟೈತಿ, ಇಟ್ಟೈತಿ, ಇಟ್ಟು ಹುಣಸೆ ಗಿಡ ತಗೊಂಡು ಬಡದಾಡು ಲೆಕ್ಕಕ್ಕೆ ಹೋಗೈತಿ. ಈ ಸುದ್ದಿ ಪಾಪ ಮತ್ತೆ ಹಿಂಗೆ ಹೊಡೆದು ಕೂಡ್ಲೇನ ಅವ್ರೇನು ಮಾಡ್ಬೇಕು ಪಾಪ. ಅವ್ರು ಅಂದು ನನಗೆ ಹೊಡಿತೀಯ ನೀ ಅಂತ ತಿಳ್ಕೊಂಡು ಅಲ್ಲೇ ತವ್ರ ಮನೆ ಹಿತ್ತಲ್ ಬಾಗಲ್ಲಾಗ ಹಾಶ್ ಬಡ ಬಡ ಬ್ಯಾಗ್ ತೊಗೊಂಡು ಹೋಗಿ ತವ್ರ ಮನ್ಯಾಗ ಕುಂತ. ಅವ್ರು ಅಣ್ಣ ತಮ್ಮರು ಗಟ್ಟುಳವ್ರು ಇದ್ರು. ಅವರು ಎದಕ್ಕೆ ಹೊಡೆದಣ ಅಣ್ಣ ಮಾವ, ಏನಿಲ್ಲ ಹಿಂಗೆ ಆಕಳ ಪಾಕಳ ಎಲ್ಲ ಸ್ಟೋರಿ ಹೇಳಿದ್ಲ. ಇರ್ಲಿ ಇರ್ಲಿ 4 ದಿವಸ ಇಲ್ಲೇ ಇರು ನೀನಂತ. ಇವ ಇವತ್ತು ಬರ್ತಾರ ನಾಳೆ ಬರ್ತಾರ ಅಂತ ತಿಳ್ಕೊಂಡು ಕೆರೆ ವಂಡಿ ಮೇಲೆ ಅಡ್ಡಾಡಕತ್ತಿದ್ದ ಪಾಪ ಇವ. ಹಿಂಗೆ ಅಡ್ಡಾಡಕತ್ತಾಗ ಅವ್ರಿಬ್ರು ಅಣ್ಣ ತಮ್ಮರು ಬಂದವರು. ಆ ಹಿಂದೊಬ್ಬ ಓದ್ಯಾವ ಮುಂದೊಬ್ಬ ಓದ್ಯಾವ, ಹಿಂದೊಬ್ಬ ಹೊಡ್ಯಾವ ಮುಂದೊಬ್ಬ ಹೊಡ್ಯಾವ. ಹೊಡಿದ್ ಹೊಡ್ಯಾಕತ್ತಿರಿ ಹೇಳ್ಯಾರ ಹೊಡ್ರಿ ಅಂದವ, ಹೊಡಿದ್ ಹೊಡ್ಯಾಕತ್ತಿರಿ ಹೇಳ್ಯಾರ ಹೊಡ್ರಿ ಅಂದಾಗ ಆಕಳ ಮನೆ ಕಟ್ಕೊಳಕ್ ಬರ್ತೈತಿಲ್ಲ, ಎಲ್ಲ ಬಂದು ಹೊಲ್ಲಾಗಿನ ಸೊಪ್ಪಿ ಮೇದತ್ತದ ಆಕಳ ಅಂದವ. ಇನ್ನೂ ತಂದೆ ಇಲ್ಲ ಅಂದವ. ಮತ್ ನಮ್ಮ ಅಕ್ಕನ ಯಾಕೆ ಹೊಡೆದಿಪ್ಪ, ಇನ್ನೂ ಕೊಟ್ಟೆ ಇಲ್ಲ ಆಕಿ ಅಂದ್ಲಕಿ. ಹುಣಸಿ ಗಿಡ ಎಟ್ಟೈತ್ರಿ? ಇದು ಹೇಳೋದಕ್ಕ ಕೇಳೋದಕ್ಕ ನಗು ಬರ್ಬೋದಟ್ಟ, ಆದ್ರೆ ಎಷ್ಟೋ ಮನೆ ಸಂಸಾರ ಹಿಂಗದಾವ. ಆದ್ರೆ ತರುಣ ಸಾಗರ್ಜಿ ಮಹಾರಾಜ್ ಹೇಳ್ತಾರ, ಒಬ್ಬ ಜೈನ ಮುನಿಗಳು ಹೇಳ್ತಾರ, ಸಂಸಾರದಾಗ ಜಗಳ ಹೆಂಗಿರ್ಬೇಕು ಅಂತಂದ್ರೆ ನಿಮ್ಮ ಮನ್ಯಾಗ ಏನಾದ್ರೂ ಜಗಳ ಆಗ್ಯಾವ ಅಂದ್ರೆ ಮದ್ವಿ ಫೋಟೋ ನೋಡ್ರಿ ನೀವು. ನಿಮ್ಮ ಮನ್ಯಾಗ ಜಗಳ ಆಗಿದ್ವು ಅಂದ್ರೆ ಮದ್ವಿ ಅಲ್ಬಮ್ ಬರ್ತಾವಲ್ಲ, ಒಂದ ಕೊಕ್ಕ ಕೋಲದಾಗ ಎರಡು ಪೈಪ್ ಇಟ್ಟು, ಒಂದ ಎಳ್ನೀರ್ನೊಳಗೆ ಎರಡು ಇದನ್ನ ಇಟ್ಟು, ಮತ್ತೆ ನಮ್ಮ ಕೈಯಾಗ ಮನೆಗೆ ಹೋದಾಗ ನೋಡ್ತಾರೆ, ಅಜ್ಜರ್ ನಮ್ಮ ಮದ್ವೆ ಆಲ್ಬಮ್, ನಿಮ್ಮ ಆಲ್ಬಮ್ ತೊಗೊಂಡು ನಾವೇನ್ ಮಾಡ್ಬೇಕು? ಮನೆಗೆ ಹೋದಾಗ ಆಮೇಲೆ ಆಲ್ಬಮ್ ಕೊಡ್ತಾರೆ ಕೈಯಾಗ, ನೋಡ್ರಿ ಅಜ್ಜರ್ ಕುತ್ಕೊಂಡು ನೋಡ್ರಿ ಅಂತ. ಅಲ್ಲಿ ಆಲ್ಬಮ್ ಕೊಟ್ಟು ಎಳ್ನೀರ್ನ್ಯಾಗ ಎರಡು ಪೈಪ್ ಇಟ್ಟು ಕುಡಿ ಚಿತ್ರ ತೋರಿಸ್ತಾರ. ಅಜ್ಜರ್ ಯಾಕ ಏನು ನೋಡ್ರಿ ನಮಗೆ ಅವ್ರಿಗೆ ಹೊಂದಾಣಿಕೆ ಆಗೋಲ್ಲ, ಮತ್ತೆ ಅದು ಕರೇನ ಇದು ಕರೇನ ವಿಚಾರ ಮಾಡ್ಕೋಬೇಕಲ್ಲ. ಎಷ್ಟೋ ಮನ್ಯಾಗ ಅದಾವ ಇಂಥವು. ಶರಣರ ದಾಂಪತ್ಯ ಹಿಂಗಿರ್ಲಿಲ್ಲ. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಚನ್ನವೀರ್ ಕಣಿವೀರು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಸಹಕಾರದಿ ಅಂಗಳದಲ್ಲಿ ಚಲೆ ಹೊಡೆದಳು ಚಂದ್ರಿಕೆ. ಎಷ್ಟು ಚಂದ, ಏನು ಹೇಳಲಿಲ್ಲ ಏನು ಕೇಳಲಿಲ್ಲ ಮಡದಿಗೆ, ಎಷ್ಟು ಚಂದ. ಆ ಪದ್ಯ ಕೇಳಿದ್ರೆ ಆನಂದ ಆಗ್ಬೇಕ್ರಿ. ಸದು ವಿನಯದ ತುಂಬಿದ ಕೊಡ, ವಿನಯ ಅಂದ್ರನ ತುಂಬಿದ್ದು, ಮತ್ತು ಸದು ವಿನಯ ಅನ್ನುವಂಥದ್ದು ತುಂಬಿದ ಕೊಡ ತಂದು ಅಂಗಳದೊಳಗೆ ಚಳಿ ಹೊಡೆದ ನೋಡ್ರಿ ನೀಲಾಂಬಿಕೆ ತಾಯಿ. ಎಷ್ಟು ಚಂದ ಇರ್ಬೇಕು ಅವ್ರ ಸಂಸಾರ. ನಮಗೆ ಯಾವ ಹಂಗದವು. ಮನೆಯ ಮುಂದಿರುವ ತೋರಣ ಒಣಗಿದ್ದರೆ ಕಾರಣ, ಅದಕ್ಕೆ ನಾನೊಬ್ಬನೇ ಅಲ್ಲ ಕಾರಣ, ನೀನೂ ಕಾರಣ. ಮನೆ ಮುಂದಿರುವಂಥ ತೋರಣ ಒಣಗೈತೆ ಅಂದ್ರೆ ಅದಕ್ಕೆ ಗಂಡು ಒಬ್ಬನಾಗ್ಲಿ ಹೆಂಡತಿ ಒಬ್ಬನ ಕಡೆ ಅಲ್ಲ, ಅಲ್ಲಿಬ್ಬರು ಕಾರಣದಾರ ಅನ್ನುವಂಥ ತಿಳ್ಕೊಬೇಕು. ಅದಕ್ಕೆ ಅವ್ರು ಜಗಳ ಹೇಳ್ತಾರ. ಜಗಳ ಅನ್ನುವಂಥದ್ದು ಹೆಂಗಿರ್ಬೇಕು ಅಂತಂದ್ರೆ ತರುಣ್ ಸಾಗರ್ಜಿ ಮಹಾರಾಜ್ ಹೇಳ್ತಾರೆ ನೋಡ್ರಿ, ರಾತ್ರಿ ಗಂಡ ಏನಾರ ಜಗಳ ಇದ್ದಾಗ ಒಮ್ಮೆ ಮಾತು ಬಿಡ್ತಿರ್ತಾರೆ, ಯಾರ ಮನೆಗಾದ್ರೂ ಕಾಮನ್ ಇರತ್ತಾವ. ಆದ್ರೆ ಒಮ್ಮೆಮ್ಮೆ ಮಾತು ಬಿಡೋದು ಬಂದಾಗ ಅವ ಅರ್ಜೆಂಟ್ ಮುಂಜಾನೆ 5 ಗಂಟೆಗೆ ಎದ್ದು ಹೋಗ್ಬೇಕಾಗೈತಿ. ಅವತ್ತು ರಾತ್ರಿ ಮಾತು ಬಿಟ್ಟಾನ ಹೆಂಡತಿ ಕೊಟ್ಟಾಗ, ಹೇಳಿ ಮಕ್ಕೋಬೇಕಿಲ್ಲ, ನಾ ಮುಂಜಾನೆ ಹೋಗ್ಬೇಕು, ನನ್ನ ಎಬಸ್ಬೇಕು, ನಾಷ್ಟ ರೆಡಿ ಇರಬೇಕು, ಇವನ್ನೆಲ್ಲ ಹೇಳ್ಬೇಕಿಲ್ಲ. ಆ ಹೆಣ್ಮಗಳು ಬಂದು ಮಕ್ಕಳದ್ರಾಗನ ಇವ ಚೀಟಿ ಬರೋದು ಆಕಿನ ತೆಲುಗು ಮೇಲೆ ಬುಡಕ್ಕೆ ಇಟ್ಟು ಮಕ್ಕೊಂಡಿದ್ದೀವ. ನಾ ಹೇಳ್ಬಾರ್ದು, ನಾ ಯಾಕೆ ಸೋಲ್ಬೇಕಂತ. ಅವಾಗ ಆ ಹೆಣ್ಮಗಳು ಓದಿದ್ಲು, ಸುಮ್ಮ ಮಕ್ಕೊಂಡ್ರು. ಮಕ್ಕೊಂಡು ಎಬಸ್ತಾಳ ಅಂತ ಅವ್ನ ಧೈರ್ಯ ಐತಿ. ಮುಂಜಾನೆ 9 ಆಗೈತಿ, ಇನ್ನೂ ಹಾಸಿಗೆ ಆಗದ ನಾವ.
ಮುಂಜಾನೆ 9 ಆದ್ರೂ ಇನ್ನೂ ಎದ್ದೇ ಇಲ್ಲ. ಸಿಟ್ಟು ಬಂತು, ಏ ಬಾಯಿಲ್ಲ ಅಂದ. ಯಾಕಂದ್ರು, ಯಾಕ್ರಿ ಏನಾತು? ನಿನಗೆ ಹೇಳಿ ಮಕ್ಕೊಂಡಿಲ್ಲ ನಾನು, ರಾತ್ರಿ ಚೀಟಿ ಬರೆದಿಟ್ಟು ಮಕ್ಕೊಂಡಿ ನಾನು. 6 ಗಂಟೆಗೆ ಎಬ್ಬಿಸ್ಬೇಕು, ನನಗೆ ನಾಷ್ಟಾ ರೆಡಿ ಇರಬೇಕು, ತಿಂಡಿ ರೆಡಿ ಇರ್ಬೇಕು, ಎಲ್ಲ ಇರಬೇಕು, ಮತ್ತೆ ಎಬ್ಸೇ ಇಲ್ಲ ನೀನು ಅಂದಾಗ ಆ ಹೆಣ್ಮಗಳು ಅಂದ, ನನಗೆ ಹೇಳಿ ಮಕ್ಕೊಂಡಿದ್ದೀರಿ ನೀವು ಅಂತ. ಮತ್ತೆ ಹೇಳಿ ಮಕ್ಕೊಂಡಿಲ್ಲ ಅಂದ್ರೆ ಏನು ಚೀಟಿ ಬರೆದಿಟ್ಟು ಮಕ್ಕೊಂಡಿಲ್ಲ, ಅದ್ರ ನೋಡಿ ಇಲ್ಲ? ಹೌದು ನೋಡಿನ ಅನ್ಲಕ್ಕಿ. ಮತ್ತೆ ಚೀಟಿ ನೋಡಿದ್ರೆ ನನ್ನ ಯಾಕೆ ಎಬ್ಸಿಲ್ಲ? ನಾ 4 ಗಂಟೆಗೆ ನಿಮ್ಮ ತೆಲುಗು ಮೇಲೆ ಒಂದು ಚೀಟಿ ಬರೆದಿಟ್ಟು ನೀವು ನೋಡಲಿಲ್ಲ, ನಾ ಏನು ಮಾಡಲಿ ಅಂದಕ್ಕಿ. ಮತ್ತು ನೀವೇನಾರ ಹಂಗೆ ಹೇಳ್ಯಾರ ಅಜ್ಜಾರ ಅಂತೀರಿ, ನಡೆಯಂಗಿಲ್ಲ. ಹೌದೌದು, ಈಗೆಲ್ಲ ಹೇಳಿದ್ರೆ ನಡೆಯಂಗಿಲ್ಲ, ಇನ್ನು ಚೀಟಿ ಬರೆದಿಟ್ಟು ನಡೀತಾವನ್. ಅದಕ್ಕೆ ಅಂಥ ಸಂಸಾರ ನಮ್ದು ಆಗಬಾರ್ದು. ಸಂಸಾರ ಭಾಳಷ್ಟು ಸಸಾರದ, ಅದಕ್ಕೆ ಮುಳುಗುಂದ ಬಾಲಲೀಲಮ್ಮ ಅಂತ ಶಿವಯೋಗಿಗಳು ಹೇಳ್ತಾರ. ಸಂಸಾರದಿಂದ ಸದ್ಗತಿ ಉಂಟು ಕೇಳಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಅವ್ರ ಸಂಸಾರ ಹೇಗಿತ್ತು, ನಮ್ಮ ಸಂಸಾರ ಹೇಗದವ ಅಂತಂದ್ರೆ, ಈಗ ನೋಡ್ರಿ, ಚಲೋ ರೋಡಿನೊಳಗೆ ಸೈಕಲ್ ಹೊಡ್ಯಾಕತ್ತೀರಿ ಅಂತಂದ್ರೆ ಸೈಕಲ್ ಮ್ಯಾಗ ಕುತ್ಕೊಂಡು ನೀವು ಹೊಕ್ಕೀರಿ. ಚಲೋ ರೋಡ್ನೊಳಗೆ ಸೈಕಲ್ ಮೇಲೆ ಕುತ್ಕೊಂಡು ಹೋಗ್ಬೇಕಂದ್ರೆ ಚಲೋ ರೋಡ್ನ್ಯಾಗ ಹೊಡಿಬೇಕು ಅದನ್ನ. ಏ ಸೈಕಲ್ ಭಾಳ ಚಲೋ ಐತಿ, ನನ್ನ ಸೈಕಲ್ ನಾ ಹೆಂಗಾರ ಹೊಡಿತೀನಿ ಅಂತ ತಿಳ್ಕೊಂಡು ಮುಳ್ಳಿದ್ ರೋಡ್ನ್ಯಾಗ ಹೊಡೆದ್ರೆ ಸೈಕಲ್ ಹೊತ್ಕೊಂಡು ನೀವು ಹೋಗ್ಬೇಕಾಕೈತೆ ಅಟ್ಟ. ಮತ್ತೆ ಯಾರು ಒಯ್ಬೇಕು ಅದನ್ನು? ಸೈಕಲ್ ಹೊತ್ಕೊಂಡು ಹೋಗೋರು ಯಾರು? ಸೈಕಲ್ ಮ್ಯಾಲೆ ನೀವು ಕುಂತು ಹೋಗ್ಬೇಕಾಗಿತ್ತು ಅಂತಂದ್ರೆ ಚಲೋ ರೋಡ್ನ್ಯಾಗನ ಹೊಡಿಬೇಕದನ್ನ. ಹಂಗ ಸಂಸಾರ ಅನ್ನುವಂಥ ಸೈಕಲ್ ಭಾಳ ಚಲೋ ಅದ, ಅದನ್ನ ಎತ್ತಾಗರ ಎತ್ತಾಗರ ಹೊಡ್ಕೊಂಡು ಹೊಂಟ್ರಿ ಅಂದ್ರೆ ಅದನ್ನ ಹೊತ್ಕೊಂಡು ನಾವು ಹೋಗ್ಬೇಕಾಕತ್ತ. ಅದನ್ನ ಬಿಟ್ಟು ಆಧ್ಯಾತ್ಮ ಅನ್ನುವಂಥದ್ದು ಬಸವ ತತ್ವದೊಳಗೆ ನಮ್ಮ ಸೈಕಲನ್ನು ನಾವು ಹೊಡೆದು ಬಿಟ್ವಿ ಅಂದ್ರೆ ಎಲ್ಲಿ ಪಂಚರ್ ಆಗ್ಲಾರ್ದಂಗೆ ಹೋಗಿ ದಡ ಮುಟ್ಟುತ್ತ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕು. ಕೆಲವು ಮಂದಿ ಚಪ್ಪಾಳಿ ತಟ್ಟಿಲ್ಲ, ನೀವೇನು ಹೇಳಿದ್ರೆ ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತೀರೇನು ಮತ್ತೆ? ಕಾರಣ ನಾವು ಹೇಳಿದಷ್ಟು ಸುಲಭ ಯಾವುದೂ ಇರಂಗಿಲ್ಲ. ಹಾಗಾಗಿ ನಾವು ತಿಳ್ಕೊಳ್ಬೇಕು, ಸಂಸಾರ ದುಃಖ ಆಗೋದು ಯಾವಾಗ ಅಂತಂದ್ರೆ ಸಂಸಾರದೊಳಗಿದ್ದಾಗ ಯಾವುದು ದುಃಖ ಆಗಂಗಿಲ್ಲ. ಈಗ ನೋಡ್ರಿ, ಯಾರಾದರೂ ಈಸ್ ಬರ್ಲಾರ್ದವ್ರು ಈಸ್ ಬರೋರು ಹೋಗಿ ನೀವು ಹೊಳ್ಯಾಗರಾಗ್ಲಿ ಯಾವುದಾದ್ರೂ ಸ್ವಿಮ್ಮಿಂಗ್ ಪೂಲ್ಯಾಗರಾಗ್ಲಿ ಹೋಗಿ ನೀರಾಗ ಮಲಗಿದ್ರಿ ಅಂದ್ರೆ ನೀರು ನಿಮ್ಮ ಮೇಲೆ ಟನ್ಗಟ್ಲೆ ಇರ್ತೈತಿ. ಎಷ್ಟು ಇರ್ತೈತಿ? ಟನ್ಗಟ್ಲೆ ಇರ್ತೈತಿ ನೀರು. ನೀವು ನೀರಾಗ ಮುಳುಗಿದಾಗ ನಿಮ್ಮ ಮೇಲೆ ಟನ್ಗಟ್ಲೆ ನೀರಿದ್ರೂ ಸಹಿತ ಆದ್ರೆ ನಿಮಗದು ವಜ್ಜ ಅನ್ಸಂಗಿಲ್ಲ, ಭಾರ ಅನ್ಸಂಗಿಲ್ಲ. ಅದರಾಗಿಂದ ಒಂದು ಕೊಡ ನನಗೆ ಬೇಕಂತ ಎತ್ಕೊಂಬರ್ರಿ, ಏನಾಕತ್ರಿ? ವಜ್ಜಕತ್ತಿಲ್ಲ. ನೀವು ಅದ್ರೊಳಗಿದ್ದಾಗ ನಿಮ್ಮ ಮೇಲೆ ಟನ್ಗಟ್ಟೆ ನೀರದ, ಆದರೂ ನಿಮಗೆ ಭಾರ ಅನಿಸೋದಿಲ್ಲ. ಅದ್ರಾಗ ಇದ್ದಿದ್ದು ನನಗೆ ಬೇಕು ಅಂತ ತಿಳ್ಕೊಂಡು ಒಂದು ಕೊಡ ಎತ್ಕೊಂಡು ಬಂದ್ರಿ ಅಂದ್ರೆ ಆ ಒಂದು ಕೊಡ ನೀರು ಹೆಂಗೆ ನಿಮಗೆ ಭಾರ ಆಗ್ತದಲ್ಲ, ಹಂಗೆ ಸಂಸಾರದೊಳಗೆ ನೀವು ಎಷ್ಟು ದಿವಸರ ಇರ್ರಿ ನಿಮಗೆ ಭಾರ ಆಗಂಗಿಲ್ಲ. ಆದ್ರೆ ಇದು ಇದ್ದಿದ್ದೆಲ್ಲ ನಂದ ಅಂತ ತಿಳ್ಕೊಂಡು ನೀವೇನಾದ್ರೂ ಹೊಂಟ್ರಿ ಅಂತಂದ್ರೆ ಅದೇನಾಗ್ತದ? ಭಾಳ ಭಾರ ಆಗ್ತದ. ಹಾಗಾಗಿ ಎಲ್ಲವೂ ಅದ ನನಗಾಗ್ಯದ, ಅದು ಗಂಡನಿಂದ ನಡೀತದೋ ಹೆಂಡತಿಂದ ನಡೀತದೋ ಹಂಗೆ ವಿಚಾರಕ್ಕೆ ಮಾಡಕ್ಕೆ ಹೋಗ್ಬಾರ್ದು. ಅದಕ್ಕೆ ಕಾವ್ಯಾನಂದ್ರ ಒಂದು ಚಲೋ ಮಾತನ್ನು ಹೇಳ್ತಾರ. ಏನು ಚಲೋ ಮಾತು ಹೇಳ್ಯಾರ ಅಂತಂದ್ರೆ, ಸಂಸಾರ ಅನ್ನುವಂಥದ್ರೊಳಗೆ ಗಂಡ ಹೆಂಡತಿ ಸಂಬಂಧ ಹೇಗಿರ್ತದ ಅಂತಂದ್ರೆ ನೋಡ್ರಿ, ಹಕ್ಕಿಯ ಹಾರಾಟ ಪ್ರಾಣದ ಬಲದಿಂದಲೋ ಏನೋ ರೆಕ್ಕೆಯ ಬಲದಿಂದಲೋ. ಈಗ ಒಂದು ಹಕ್ಕಿ ಹಾರಾಡ್ಬೇಕಂದ್ರೆ ರೆಕ್ಕೆ ಬೇಕೋ ಪ್ರಾಣ ಬೇಕೋ? ಏನ್ ಬೇಕ್ರಮ್ಮ?
ಪ್ರಾಣ ಬೇಕು. ಪ್ರಾಣ ಐತಿ ರೆಕ್ಕಿಲ್ಲ ಅಂದ್ರೂ ನಡೆಯಂಗಿಲ್ಲ, ರೆಕ್ಕೆ ಐತ್ರಿ ಪ್ರಾಣ ಇಲ್ಲ ಅಂದ್ರೂ ನಡೆಯಂಗಿಲ್ಲ. ಅದಕ್ಕೆ ಅದರ ಹಾರಾಟ ರೆಕ್ಕೆ ಬಲದಿಂದಲೋ ಪ್ರಾಣದ ಬಲದಿಂದಲೋ ಅಂದ್ರೆ ಎರಡರ ಬಲದಿಂದನೂ. ನೋಡ್ರಿ, ಬದುಕಿನ ಸಾರ್ಥಕತೆ ಭಾವದ ಬಲದಿಂದಲೋ ಜೀವದ ಬಲದಿಂದಲೋ ಅಂತಂದ್ರೆ ಇಲ್ರಿ, ಜೀವ ಐತಿ ದೇಹ ಇಲ್ಲ ಅಂದ್ರೆ, ದೇಹ ಐತ್ರಿ ಜೀವ ಇಲ್ಲ ಅಂದ್ರೆ ಅದಕ್ಕೇನ್ ಮಾಡೋಕ್ಕಾಗ್ತದೆ? ಏನಿಲ್ಲ. ಅದಕ್ಕೆ ಎರಡೂ ಬಲ ಬೇಕಾಗ್ತದೆ. ಬೀಜದ ಮೊಳೆತ ಭೂಮಿಯ ಬಲದಿಂದಲೋ ನೀರಿನ ಬಲದಿಂದಲೋ ಅಂತ ಕೇಳಿದ್ರೆ, ಭೂಮಿಯಾಗಿರುವಂಥ ಬೀಜವನ್ನು ಭೂಮಿಯಾಗಿಟ್ರೆ ಅದಕ್ಕೆ ನೀರನ್ನು ಬೇಕು, ಅದಕ್ಕೆ ಭೂಮಿನೂ ಬೇಕು. ಬರೀ ಕೈಯಾಗ ಬೀಜ ಹಿಡ್ಕೊಂಡು ಮೊಳಕ್ ಬಾ ಅಂದ್ರೆ ಅದು ಹೆಂಗೆ ಬರಂಗಿಲ್ಲ. ಸಂಸಾರದ ಸಾರ್ಥಕತೆ ಕೇವಲ ಗಂಡನ ಬಲದಿಂದಲೋ ಕೇವಲ ಹೆಂಡತಿಯ ಬಲದಿಂದಲೋ ಅಂತ ಕೇಳಿದ್ರೆ ಅಲ್ಲಿ ಗಂಡು ಹೆಣ್ಣು ಅನ್ನುವಂಥ ಎರಡು ವ್ಯಕ್ತಿಗಳು ಸೇರಿದಾಗ ಮಾತ್ರ ಸಂಸಾರ ಸರಾಗವಾಗಿ ನಡೆಯಕ್ಕೆ ಸಾಧ್ಯ ಆಗ್ತದೆ ಹೊರತಾಗಿ ಇಲ್ಲ ಅಂತಂದ್ರೆ ನಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಕಣ್ಣುಗಳು ಎರಡು ನೋಡುವ ನೋಟ ಒಂದೇ, ಕಾಲುಗಳು ಎರಡು ನೋಡು ಅಡ್ಡ ನಡೆದಾಡುವಂಥ ಓಟ ಒಂದೇ, ದೇಹಗಳು ಎರಡಿರಬಹುದು, ಆತ್ಮಗಳು ಒಂದಾಗಿರಬೇಕು. ಅಂದಾಗ ನಮ್ಮ ಸಂಸಾರ ಭಾಳಷ್ಟು ಚಲೋ ಆಗ್ತದ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ನಮ್ಮ ಕಡೆ ಉಣಕಲ್ ಸಿದ್ದಪ್ಪಜ್ಜ ಅಂತದಾರ ಒಬ್ಬರು, ಭಾಳ ಚಲೋ ಆ ಭಾಗದೊಳಗೆ ದೊಡ್ಡ ಪ್ರಮಾಣದಾಗ ನಡೀತದೆ. ಅವರು ಒಂದು ಶರಣ ಪರಂಪರೆ ಒಳಗೆ ಇದ್ದವ್ರೆ. ಮನೆಯಾಗ ಮದುವೆ ಮಾಡ್ತಾರಂತ ತಿಳ್ಕೊಂಡು, ಮನ್ಯಾಗ ಮದುವೆ ಮಾಡ್ಕೊಂತಾರಂತ ತಿಳ್ಕೊಂಡು, ಮದುವೆ ಮಾಡ್ತಾರಂತ ತಿಳ್ಕೊಂಡು ಮನೆ ಬಿಟ್ಟು ಬಂದ್ರು ಅವ್ರು. ಮನೆ ಬಿಟ್ಟು ಭಾಳ ಕಡೆ ಹೋಗಿ ಅಭ್ಯಾಸ ಮಾಡಿ ಉಣಕಲ್ದೊಳಗೆ ಐಕ್ಯ ಆಗ್ಯಾರ. ಅವ್ರನ್ನ ಯಾರೋ ಒಬ್ಬರು ಸಂಸಾರಿಕರು ಹೋಗಿ ಕೇಳಿದ್ರು. ಏನು ಕೇಳಿದ್ರು? ಯಪ್ಪ ನಮ್ದು ಚಲೋನ ಏನು ನಿಮ್ಮ ಚಲೋನ? ನಾ ಹೇಳೋದು ಅರ್ಥ ಆಕೈತಿ ನಿಮ್ಗೆ. ಯಾರೋ ಒಬ್ಬ ಸಂಸಾರಿಕ ಹೋಗಿ ಅವ್ರು ಕೇಳಿದ್ರು, ನಮ್ದು ಚಲೋ ಅಂದ್ರೆ ಸಂಸಾರ, ನಿಮ್ದು ಚಲೋ ಅಂದ್ರೆ ಸನ್ಯಾಸ, ನಮ್ದು ಚಲೋನೋ ನಿಮ್ದು ಚಲೋನೋ ಅಂತಂದ್ರೆ ಒಂದ ಮಾತಿನಾಗ ಉತ್ತರ ಹೇಳಿದ್ರು ಅವ್ರು. ನೋಡಪ್ಪ, ತಂದ್ರ ಬಂದ್ರ ನಿಮ್ದ ಪಾಡ, ತಂದ್ರ ಬಂದ್ರ ನಿಮ್ದ ಪಾಡ, ಆ ತರದ್ರಾಗ ಬರೋದ್ರಾಗ ತೊಂದ್ರೆ ಬಂದ್ರೆ ನಮ್ಮಂತವ್ರು ಪಾಡಪ್ಪ ಅಂದ್ರೆ ಅವ್ರು. ಎಷ್ಟು ಚಂದ ಮಾತು ಒಂದ ಮಾತಿನಾಗ ಹೇಳಿಬಿಟ್ರು. ತಂದ್ರ ಬಂದ್ರ ನಿಮ್ದ ಪಾಡ್, ತೊಂದ್ರೆ ಬಂದ್ರೆ ನಮ್ದ ಪಾಡು ಅನ್ನುವಂಥದ್ದು ಹೇಗಿರಬೇಕು? ಗುರುತಾಯಿಯವರ ಹೆಸರು ಕೇಳಿರ್ಬೇಕು ನೀವೆಲ್ಲ. 40 ವಾರದ ವೀರೇಶ್ವರ ಶರಣರು ಯಾ ದಂಪತಿ ರೀ, ಅವರಷ್ಟು ದಾಂಪತ್ಯ ನಮಗೇನು ಮಾಡೋಕ್ಕಾಗ್ತದೆ? ಅವ್ರ ಹಂಗಿರೋಕ್ಕಾಗ್ತದೇನು? ದಾಂಪತ್ಯ ಅಂತಂದ್ರೆ ಒಂದು ದಿವಸನೂ ಗಂಡಗೆ ಏರದನಿ ಒಳಗೆ ಅವ್ರು ಮಾತಾಡಲಿಲ್ಲ, ಹೆಂಡತಿಗೆ ಒಂದು ದಿವಸನೂ ಏರದನಿ ಒಳಗೆ ಅವ್ರು ಮಾತಾಡಲಿಲ್ಲ. ನಮ್ಮ ಮನ್ಯಾಗ ಏನಿಲ್ಲ ಅಂತಂದ್ರೆ ನಾವು ಬಾಯಿ ಬಿಟ್ಟು ಹೇಳಿದ್ರು ಮನೆಗೆ ಮಟೀರಿಯಲ್ ಬರೋದಿಲ್ಲ. ಆದ್ರೆ ವೀರೇಶ್ವರ ಶರಣರು ದಿವಸ 5 ಮನೆಗೆ ಹೋಗೋದು, 5 ಮನೆಗೆ, ಮತ್ತೆ 6ನೇ ಮನೆಗೆ ಹೋಗಂಗಿಲ್ಲ, ಭಾಳ ಕೊಡ್ತಾರೆ ಅಂತೇಳಿ. 5 ಮನೆ ಒಳಗೆ ಯಾರಾದರೂ ಕೊಡಲಿಲ್ಲ ಅಂತಂದ್ರೆ ಯಾರು ಕೊಟ್ಟಿರ್ತಾರ ಆಟ ತಗೊಳ್ಕೊಂಡು ಹೋಗಿ ಅದರೊಳಗೆ ದಾಸೋಹ ಮಾಡೋದು, ಮತ್ತೆ 4 ಮಂದಿಗೆ ಉಣಿಸೋದು. ಖರೆ ಖರೆ ಶರಣತ್ವವನ್ನು ಪಾಲಿಸಿದವರು ಅವರು. ನೋಡಿ, ಗುರುತಾಯಿಯವರು ಮನೆಯೊಳಗೆ ಸಕ್ಕರೆ ಇಲ್ಲ ಅಂತ ಒಂದು ದಿವಸ ಹೇಳಿಲ್ಲ, ಉಪ್ಪಿಲ್ಲ ಅಂತ ಒಂದು ದಿವಸ ಹೇಳಿಲ್ಲ, ಇಲ್ಲ ಅನ್ನುವಂಥದ್ದನ್ನು ಅವ್ರು ಎಂದೂ ಕೂಡ ಹೇಳಿಲ್ಲ. ಅವರು ಏನಾದರೂ ಒಂದಿಷ್ಟು ಉಪ್ಪು ಕಡಿಮೆ ಇತ್ತಂದ್ರೆ, ಅಡಿಗೆಗೆ ಉಪ್ಪು ಕಡಿಮೆ ಆಗೈತೆ ಅಂದ್ರೆ ವೀರೇಶ್ವರ ಶರಣರು ತಿಳ್ಕೊಂತಿದ್ರು, ಓ ಅಡಿಗೆಗೆ ಉಪ್ಪಿಲ್ಲ, ಉಪ್ಪಿಲ್ಲಾರ್ದಕ್ಕೆ ಏನಾಗೈತಿ, ಅವ್ರು ಕಮ್ಮಿ ಹಾಕ್ಯಾರಂತ ತಂದಿಡ್ಬೇಕಂತ ಅವ್ರು ತಂದು ಇಡ್ತಿದ್ರು. ಆದ್ರೆ ಇವತ್ತು ಭಾಳ ಮನ್ಯಾಗ ಹಂಗಾಗ್ತದೇನು? ಹಂಗಾಗೋದಿಲ್ಲ. ನಾವು ವಿಚಾರ ಮಾಡ್ಕೊಳ್ಳುವಂಥ ಕೊನೆ ಮಾತು ನಿಮ್ಗೆ ಹೇಳೋದಿಷ್ಟ, ಶರಣರ ದಾಂಪತ್ಯ ಎಂದೂ ಕೂಡ ಅವ್ರು ಜಗಳ ಮಾಡಲಿಲ್ಲ, ಮತ್ತೊಂದು ವಿಷಯಕ್ಕೆ ಹೋಗಲೇ ಇಲ್ಲ ಅವರು. ಬೆಳ್ಳಿ ಬಂಗಾರ ದೂರದ ಮಾತು, ಎಲ್ಲ ಇದ್ರ ಚಲೋ ಅಂತಲ್ಲ, ಏನು ಇರ್ಲಾರ್ದಾಗನು ಸಹಿತ ಖುಷಿ ಖುಷಿಯಾಗಿರೋದೈತಲ್ಲ, ಪ್ರೀತಿಯಿಂದ ಇರುವಂಥದ್ದಕ್ಕೆ ಅರಮನೆ ಅಂತಾರೆ. ಪ್ರೀತಿ ಇರುವ ಗುಡಿಸಲೇ ಅರಮನೆ, ಪ್ರೀತಿ ಇರದ ಅರಮನೆ ಗುಡಿಸಲು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು.